ನಮಸ್ತೆ, ಶ್ರೀ ಗಂಧದಗುಡಿ ಸೀರಿಯಲ್ನ ಇವತ್ತಿನ ಸಂಚಿಕೆಗೆ ಸ್ವಾಗತ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಚಂದನ ಮತ್ತು ಹರಿ ಇಬ್ಬರೂ ಊಟ ಮಾಡ್ತಾ ಕೂತಿರ್ತಾರೆ. ಚಂದನ ಫಾಸ್ಟಾಗಿ ಊಟ ಮಾಡ್ತಾ ಇರ್ತಾಳೆ. ಆಗ ಹರಿ ನಿಧಾನಕ್ಕೆ ಊಟ ಮಾಡ್ಬೋದಪ್ಪ ಅಂತ ಹೇಳಿದ್ದಕ್ಕೆ ಸರಿ ನಿಧಾನಕ್ಕೆ ಮಾಡ್ತೀನಿ ಅಂತ ಮಾಡ್ತಾ ಇರ್ತಾಳೆ. ಆಗ ಗುಮ್ಮ ಅಂತ ಇರ್ತಾಳೆ. ಅದಕ್ಕೆ ನಗ್ನಗ್ತಾ ಊಟ ಮಾಡ್ಬೋದಲ್ವಾ ಅಂತ ಹರಿ ಹೇಳಿದ್ದಕ್ಕೆ ಹೀ ಹೀ ಅಂತ ಚಂದನ ಹೇಳ್ತಾಳೆ. ಅದಕ್ಕೆ ಹರಿಗೆ ನಗು ಬರುತ್ತೆ. ನಗೋದಕ್ಕೆ ಅಂತ ಹೋಗಿ ಕೆಮ್ಮು ಬಂದ್ಬಿಡುತ್ತೆ. ಆಗ ಚಂದನ ನೀರು ಕೊಡ್ತಾಳೆ. ಅವಳ ಕೈಯಿಂದನೇ ನೀರು ಕುಡಿಯೋದಕ್ಕೆ ಅಂತ ಮುಂದಾಗ್ತಾನೆ. ಆಗ ಹಿಂದೆ ನೀರನ್ನು ತಗೊತಾಳೆ. ಆಗ ಮತ್ತೆ ಕೆಮ್ಮು ಬರುತ್ತೆ. ಮತ್ತೆ ನೀರನ್ನ ಅವಳೇನೆ ಕುಡಿಸ್ತಾಳೆ. ನೀರು ಕುಡಿಸಾದ್ಮೇಲೆ ಅವನಿಗೆ ತುಂಬಾ ಖುಷಿ ಆಗುತ್ತೆ. ಚಂದನದು ಊಟ ಆಗುತ್ತೆ. ಹರಿದ್ ಮಾತ್ರ ಇನ್ನೂ ಊಟ ಆಗಿರೋದಿಲ್ಲ. ಇನ್ನೂ ಎಷ್ಟೊತ್ತಂತ ಊಟ ಮಾಡ್ತಾ ಇದ್ದೀರಾ, ಬೇಗ ಬೇಗ ಊಟ ಮಾಡ್ಬೋದಲ್ವ, ಟೂ ಅವರ್ಸ್ ತೊಗೊತಾ ಇದ್ದೀರಲ್ಲ ಊಟ ಮಾಡೋಕೆ ಅಂತ ಹೇಳಿದ್ದಕ್ಕೆ, ಇರ್ರಿ ನೆಮ್ಮದಿಯಾಗಿ ಊಟ ಮಾಡೋದು ಬೇಡವಾ, ಪಾಠದಲ್ಲಿ ಊಟದಲ್ಲಿ ಯಾವಾಗ್ಲೂ ಬೇಗ ಬೇಗ ತಿನ್ನಬಾರ್ದಂತೆ ಅಂತ ಹೇಳಿದ್ದಕ್ಕೆ ಸರಿ ಆಯಿತು ಊಟ ಮಾಡಿ ಅಂತ ಹೇಳ್ತಾಳೆ. ಹರಿ ಮತ್ತೆ ಮತ್ತೆ ಊಟ ಹಾಕ್ಕೊಂಡು ಮಾಡ್ತಾನೆ ಇರ್ತಾನೆ. ಚಂದನಗೆ ತಲೆನೋವು ಬರ್ತಾ ಇರುತ್ತೆ ಅವನನ್ನು ನೋಡಿ, ಅವನು ಊಟ ಮಾಡೋ ರೀತಿನ ನೋಡಿ. ಹರಿ ಮಾತ್ರ ಪಾತ್ರೆನಲ್ಲಿದ್ದ ಊಟನೆಲ್ಲ ಖಾಲಿ ಮಾಡ್ತಾ ಇರ್ತಾನೆ. ತುಂಬಾ ಹೊಟ್ಟೆ ಫುಲ್ ಆಗುತ್ತಂತೆ. ಅಯ್ಯೋ ದೇವರೇ, ಈ ಥರನಾದ್ರು ಊಟ ಮಾಡಿ ಹೊಟ್ಟೆ ಫುಲ್ಲಾಗಿ ನಿದ್ದೆ ಆದರೂ ಬಂದುಬಿಟ್ರೆ ಇವತ್ತಿನ ಪ್ರೋಗ್ರಾಮ್ ಆದರೂ ಕ್ಯಾನ್ಸಲ್ ಆಗುತ್ತಪ್ಪ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಆಗ ಚಂದನ ಆಯ್ತೇನ್ರಿ ಬೇಗ ರೀ ಅಂತ ಅಂದರೆ, ಆಯಿತು ಸ್ವಲ್ಪ ನೀರು ಕುಡಿತೀನಿ ಇರ್ರಿ ಅಂತ ಹೇಳ್ತಾನೆ. ನೀರು ಕುಡ್ದಾದ್ಮೇಲೆ ಸರಿ ಪಾತ್ರೆ ಎಲ್ಲ ಎತ್ತಿಡ್ತೀನಿ ತಡೀರಿ, ಅಲ್ಲ ಈಗ ತಾನೇ ಊಟ ಆಗಿದೆ, ಸ್ವಲ್ಪ ರೆಸ್ಟ್ ಮಾಡಿ ಹೋಗ್ಬೋದಲ್ಲ ಅಂದಿದ್ದಕ್ಕೆ, ಯಾಕ್ರಿ ನಿಮ್ಮ ಮನಸ್ಸಲ್ಲಿ ನನ್ನನ್ನು ಕರ್ಕೊಂಡು ಹೋಗಬೇಕು ಬೇಡ ಅಂತ ಇದೆಯೋ ಇಲ್ವೋ, ಈಗ ನಾನಿವತ್ತು ಹಾಸ್ಟೆಲ್ಗೆ ಹೋಗಬೇಕು ಅಷ್ಟೇ, ಹಾಸ್ಟೆಲ್ಗೆ ಹೋಗಬೇಕು ಅಂದರೆ ಹೋಗ್ಬೇಕು ಅಷ್ಟೇ ಅಂತೂ ಅರ್ಥ ಆಯಿತು, ನೀವಂತೂ ನನ್ನನ್ನು ಹಾಸ್ಟೆಲ್ಗೆ ಕರ್ಕೊಂಡು ಹೋಗ್ತಾ ಇಲ್ಲ ಬಿಡಿ, ನನ್ನ ದಾರಿ ನಾನು ನೋಡ್ಕೊತೀನಿ, ಆದರೆ ಹೋಗೋಕ್ಕಿಂತ ಮುಂಚೆ ನಾನು ನಿಮ್ಮ ಮನೆಯವ್ರಿಗೆಲ್ಲ ಹೇಳಿಬಿಟ್ಟೆ ಹೋಗೋದು ಅಂತ ಚಂದನ ಹೇಳ್ತಾಳೆ. ಅದಕ್ಕೆ ಅಯ್ಯಯ್ಯೋ ರೀ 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 ಬೇಡಿ, ನಾನೇ ಕರ್ಕೊಂಡು ಹೋಗ್ತೀನಿ, ಯಾರಿಗೂ ಹೇಳಬೇಡಿ ಮಾತ್ರ ಅಂತ ಹೇಳಿಬಿಟ್ಟು ಸರಿ ಇರ್ರಿ ಪಾತ್ರೆ ಎತ್ತಿಡ್ತೀನಿ ಅಂತ ಪಾತ್ರೆ ಎಲ್ಲ ಎತ್ತಿಡ್ತಾ ಇರ್ತಾನೆ. ಅದಕ್ಕೆ ಚಂದನ ಅಯ್ಯೋ ಎಲ್ಲನೂ ಒಟ್ಟಿಗೆ ತೊಗೊಂಡೋಗಿ ಇಡ್ಬೋದಲ್ಲ ಫಾಸ್ಟ್ ಫಾಸ್ಟಾಗಿ ಅಂತ ಹೇಳಿದಾಗ ಹರಿ ಫಾಸ್ಟಾಗಿ ಎತ್ತಿಡ್ತಾನೆ. ಆವಾಗ ಅಲ್ಲ ರೀ ಹೊರಗಡೆ ಬಿಸಿಲಿದೆ ಹೋಗ್ಬೇಕಂತ ಹೇಳಿದ್ದಕ್ಕೆ ಈಗೇನು ಹರಿ ಕರ್ಕೊಂಡು ಹೋಗ್ತಿರೋ ಕರ್ಕೊಂಡು ಹೋಗಲ್ವಾ, ಇವತ್ತು ನಾನು ಎಷ್ಟೊತ್ತಾದರೂ ಹಾಸ್ಟೆಲ್ಗೆ ಹೋಗಲೇಬೇಕು ಅಂತ ಚಂದನ ಹೇಳ್ತಾಳೆ. ಸರಿ ಆಯಿತು, ಈಗೇನು ನಿಮ್ಮನ್ನು ಕರ್ಕೊಂಡು ಹೋಗ್ಬೇಕು ತಾನೆ, ಕರ್ಕೊಂಡು ಹೋಗ್ತೀನಿ ಬನ್ನಿ ಅಂತ ಟ್ರಾಲಿ ಬ್ಯಾಗ್ನ ಎತ್ತಿಟ್ಕೊಂಡು ಬಾಗ್ಲ ಹತ್ರ ಬರ್ತಾನೆ. ಬಾಗ್ಲ ಹತ್ರ ಬಂದು ಮತ್ತೆ ತಿರುಗಿ ರೀ ಬಿಸಿಲಿದೆ ರೀ ಅಂತ ಅಂದಿದ್ದಕ್ಕೆ ಹರಿ ಅಂತ ಹೇಳಿದ್ದಕ್ಕೆ ಸರಿ ಆಯಿತು ಬನ್ನಿ ಅಂತ ಮುಂದೆ ಹೋಗ್ತಾ ಇರ್ತಾರೆ. ಅಷ್ಟರೊಳಗಡೆ ಹೊರಗಡೆಯಿಂದ ಕಂಟಿ ಬರ್ತಾನೆ. ಅದನ್ನು ನೋಡಿ ಮತ್ತೆ ಬಂದು ಆ ಲಗೇಜ್ನ ಸೈಡಲ್ಲಿ ಬಚ್ಚಿಟ್ಬಿಟ್ಟು ಕಾಯ್ತಾ ನಿಂತಿರ್ತಾರೆ. ಅದಕ್ಕೆ ಏನಿದು ಇಬ್ಬರು ಇಲ್ಲಿ ನಿಂತಿದ್ದೀರಲ್ಲ ಅಂತ ಹೇಳಿದ್ದಕ್ಕೆ ನೀನು ಬರ್ತೀಯ ಅಂತ ಕಾಯ್ತಾ ಇದ್ವಿ ಅಂತ ಹೇಳಿದ್ದಕ್ಕೆ ಯಾವತ್ತೂ ಇಲ್ಲದೆ ಇರೋದು ಅದೇನು ಇವತ್ತು ಅಂತ ಕಂಟಿ ಹೇಳ್ತಾನೆ. ಅದು ಗಾಡಿ ಸೌಂಡ್ ಆಯಿತು, ಅದಕ್ಕೆ ನೀನು ನೋಡೋಣ ಅಂತ ಬಂದ್ವಿ ಅಂತ ಹೇಳ್ತಾನೆ ಆ ಹರಿ. ಅವಾಗ ಓ ಹೌದಾ ಸರಿ ಆಯಿತು ಅಂತ ಅಂದ್ಬಿಟ್ಟು ಏನೋ ಇಷ್ಟು ಬೇಗ ಬಂದಿದೀಯಾ ಅಂತ ಹರಿ ಕೇಳಿದ್ದಕ್ಕೆ ಈ ಲೇಟಾ, ಇವತ್ತೇ ಬೇಗ ಬಂದಿರೋದು, ಯಾವಾಗಲೂ ಒಂದೂವರೆಗೆಲ್ಲ ನಾನು ಇಲ್ಲಿ ಇದ್ಬಿಡ್ತಾ ಇದ್ದೆ, ಇವತ್ತೇ ಲೇಟ್ ಆಗಿರೋದು ಅಂತ ಹೇಳಿದ್ದಕ್ಕೆ ಓ ಹೌದಾ, ಅಯ್ಯೋ ಅಷ್ಟೊಂದಾಯ್ತಾ ಟೈಮು ಅಂತ ಚ ಹರಿ ಹೇಳ್ತಾನೆ. ಹೌದು ಸರಿ ಅಂತ ಚ ಕಂಟಿ ಮುಂದೆ ಹೋಗ್ತಾನೆ. ಮತ್ತೆ ವಾಪಸ್ ಬಂದು ನೀವಿಬ್ಬರು ಎಲ್ಲಾದರೂ ಹೊರಗಡೆ ಹೊರಟಿದ್ರಾ ಅಂತ ಕೇಳಿದ್ದಕ್ಕೆ, ಇಲ್ವಲ್ಲ, ನಾವೆಲ್ಲೂ ಹೊರಗಡೆ ಹೋಗ್ತಾ ಇಲ್ವಲ್ಲ ಅಂತ ಹರಿ ಮತ್ತೆ ಚಂದನ ಇಬ್ಬರೂ ಸನ್ನೆ ಮಾಡ್ತಾರೆ. ಕಂಟಿ ಸರಿ ಅಂತ ಮುಂದೆ ಹೋಗ್ತಾನೆ. ಕಂಟಿ ಹೋಗಿ ಊಟ ಮಾಡೋಣ ಅಂತ ಪಾತ್ರೆ ನೋಡಿದ್ರೆ ಎಲ್ಲ ಖಾಲಿಯಾಗಿರುತ್ತೆ. ಅದನ್ನು ತೊಗೊಂಡು ಬಂದು ಕಂಟಿ ಮುಂದೆ ಏನಿದು ಅಂತ ಕೇಳಿದ್ದಕ್ಕೆ ಪಾತ್ರೆ ಅಂತ ಹೇಳ್ತಾನೆ. ಅದಕ್ಕೆ ಪಾತ್ರೆ ಅಂತ ನನಗೂ ಗೊತ್ತು, ಇದರಲ್ಲಿ ಊಟ ಇದ್ದಿದ್ದು ಎಲ್ಲಿ, ನಾನು ಊಟಕ್ಕೆ ಬರ್ತೀನಿ ಅಂತ ಗೊತ್ತಿದ್ದೂ ನೀನು ಎಲ್ಲ ಖಾಲಿ ಮಾಡಿಬಿಟ್ಯಾ ಅಂತ ಹೇಳಿದಾಗ, ಅದು ಎಲ್ಲ ನಾನು ಒಬ್ಬನೇ ಅಲ್ಲ ಖಾಲಿ ಮಾಡಿದ್ದು, ಇವರು ಇದ್ದಾರೆ, ಇವರು ನಾನು ಇಬ್ಬರೂ ಊಟ ಮಾಡಿದ್ವಿ ಅಂತ ಹೇಳಿದಾಗ ಕಂಟಿ ಸಮಾಧಾನವಾಗಿ, ಓ ಹೌದಾ, ಇಬ್ಬರು ಊಟ ಮಾಡಿದ್ರಾ, ಪರವಾಗಿಲ್ಲ ಆಯಿತು, ನಾನು ಹೊರಗಡೆ ತಿನ್ಕೊತೀನಿ ಅಂತ ಹೇಳಿದ್ದಕ್ಕೆ ಹರಿ, ಅಯ್ಯೋ ಹೊರಗಡೆ ತಿಂತೀಯಾ, ಬೇಡ ಬೇಡ ಬೇಡ, ನಾನೇ ಹತ್ತು ನಿಮಿಷದಲ್ಲಿ ಊಟ ಮಾಡಿ ಅಡುಗೆ ಮಾಡಿ ಬಡಿಸ್ತೀನಿ ನಿನಗೆ ಅಂತ ಹೇಳಿದ್ಕೆ, ಬೇಡಪ್ಪ, ಹೋದ್ಸಲ ನೀನು ವಾಂಗಿಬಾತ್ ಮಾಡಿ ಮೂರು ದಿನ ವಾಂತಿ ಮಾಡೋ ಹಾಗಾಯಿತು, ಖಂಡಿತ ನೀನು ಮಾಡೋದು ಮಾತ್ರ ಬೇಡ, ನನಗೆ ಹಸ್ಕೊಂಡು ಮಾತ್ರ ಇರ್ತೀನಿ, ಆದರೆ ನೀನು ಮಾಡೋ ಅಡುಗೆ ಮಾತ್ರ ನನಗೆ ಬೇಡ ಅಂತ ಹೇಳಿದಾಗ ಚಂದನಗೆ ನಗು ಬರುತ್ತೆ. ಅಯ್ಯೋ ಬೇಗ ಕಳಿಸ್ರಿ ಅವ್ರನ್ನ ಅಂತ ಹೇಳಿದಾಗ ಸರಿ ಆಯಿತು ಹೊರಗಡೆನೆ ತಿನ್ಕೋ ಅಂತ ಹರಿ ಹೇಳ್ತಾನೆ. ಸರಿ ಅಂತ ಹೊರಗಡೆ ಹೋಗ್ತಾ ಇರ್ತಾನೆ ಕಂಟಿ. ಅಷ್ಟರೊಳಗಡೆ ಮುತ್ತು ಅಲ್ಲಿಗೆ ಬರ್ತಾರೆ. ಇಲ್ಲಿ ಚಂದನ ಮತ್ತೆ ಹರಿ ನಡೀರಿ ಹೊರಡೋಣ ಅಂತ ಅಂದ್ಬಿಟ್ಟು ಲಗೇಜ್ನ ತೊಗೊತಾ ಇರ್ತಾರೆ. ಅಷ್ಟರೊಳಗಡೆ ಮುತ್ತು ಬಂದಿದ್ದ ನೋಡಿ, ಅಯ್ಯೋ ಅಣ್ಣ ಬಂದ್ಬಿಟ್ಟ ಅಂತ ಹೇಳಿದಾಗ, ಓ ಅಣ್ಣ ಬಂದ್ಬಿಟ್ರಾ, ಅಯ್ಯೋ ಇನ್ನಾಗಲ್ಲ ಬಿಡಿ ಅಂತ ಚಂದನ ಹೇಳ್ತಾಳೆ. ಮುತ್ತು ಒಳಗಡೆ ಅಲ್ಲೇ ನಿಂತ್ಕೊಂಡು ಕಂಟಿ ಹತ್ರ ಯಾಕೋ ಹಾಗೆ ಹೊರಟ್ಬಿಟ್ಟೆ, ಊಟ ಮಾಡ್ತೀಯಾ ಅಂತ ಹೇಳಿದ್ಕೆ, ಇಲ್ಲ ಅಣ್ಣ ನಾನು ಹೊರಗಡೆ ತಿನ್ಕೊತೀನಿ ಅಂತ ಹೇಳ್ತಾನೆ. ಅದಕ್ಕೆ ಯಾಕೋ ದುಡ್ಡು ಹೆಚ್ಚಾಗಿದೆಯಾ ಅಂತ ಮುತ್ತು ಹೇಳಿದ್ದಕ್ಕೆ, ಇಲ್ಲ ಅಣ್ಣ ಅದು ಅತ್ತಿಗೆ ಮತ್ತು ಹರಿ ಇಬ್ಬರೂ ಊಟ ಮಾಡಿದ್ದಾರೆ, ಎಲ್ಲ ಖಾಲಿಯಾಗಿದೆ ಹಾಗಾಗಿ ಅಂತ ಹೇಳಿದ್ದಕ್ಕೆ, ನಾನು ಅಷ್ಟೊಂದು ಮಾಡಿದ್ನಲ್ಲ ಪರವಾಗಿಲ್ಲ ಆಯ್ತು ನಿಂತು ನಾನು ಅಡುಗೆ ಮಾಡ್ತೀನಿ ಊಟ ಮಾಡ್ಕೊಂಡು ಹೋಗಿ ಬಾ ಅಂತ ಹೇಳಿದ್ದಕ್ಕೆ, ಇಲ್ಲ ಅಣ್ಣ ಟೈಮ್ ಆಗುತ್ತೆ ನಾನು ಹೋಗ್ತೀನಿ ಅಂತ ಕಂಟಿ ಹೇಳ್ತಾನೆ. ಅದಕ್ಕೆ ಇಲ್ಲ ಹತ್ತೇ ನಿಮಿಷದಲ್ಲಿ ಮಾಡ್ತೀನಿ, ಇಬ್ಬರೂ ಸೇರಿ ಒಟ್ಟಿಗೆನೇ ಊಟ ಮಾಡೋಣ ಬಾ ಅಂತ ಒಳಗಡೆ ಕರ್ಕೊಂಡು ಬರ್ತಾರೆ. ಇಬ್ಬರು ಹೊರಗಡೆ ನಿಂತಿರೋದನ್ನು ನೋಡಿ ಮುತ್ತು ಯಾಕೆ ಇಬ್ಬರು ಇಲ್ಲಿ ನಿಂತಿದ್ದೀರಾ, ಏನಾಯಿತು ಅಂತ ಕೇಳಿದ್ದಕ್ಕೆ, ಅದು ಊಟ ಆಯ್ತಲ್ಲ ಹೀಗೆ ಹೊರಗಡೆ ವಾಕ್ ಮಾಡೋಣ ಅಂತ ಇಲ್ಲಿ ನಿಂತಿದ್ವಿ ಅಂತ ಹೇಳಿದ್ದಕ್ಕೆ, ಸರಿ ಆಯ್ತು ಅಂತ ಹೇಳಿಬಿಟ್ಟು ಮುತ್ತು ಒಳಗಡೆ ಹೋಗ್ತಾನೆ. ಚಂದನ ಅಯ್ಯೋ ಈಗ ನಿಮ್ಮ ಅಣ್ಣ ಬಂದಾಯಿತು, ಈಗಲೂ ಆಗಲ್ಲ ಬಿಡಿ ಅಂತ ಹೇಳಿದ್ದಕ್ಕೆ ಹೌದಾ ಅಂತ ಲಗೇಜ್ ತೊಗೊಂಡು ಒಳಗಡೆ ಇಡೋದಕ್ಕೆ ಅಂತ ಹೋಗ್ತಾ ಇರ್ತಾನೆ. ಎಲ್ಲಿಗೆ ತೊಗೊಂಡು ಹೋಗ್ತಾ ಇದ್ದೀರಾ ಅಂತ ಚಂದನ ಕೇಳ್ತಾಳೆ. ಅದೇ ನೀವೇ ಹೇಳಿದ್ರಲ್ಲ ಅಣ್ಣ ಬಂದ ಆಗಲ್ಲ ಅಂತ, ನಾನು ಹೇಳಿದ್ದು ಈಗ ಆಗಲ್ಲ ಅಂತ, ಸಂಜೆ ಅಷ್ಟರೊಳಗಡೆ ಅದೇನೇ ಆದರೂ ನಾವು ಹಾಸ್ಟೆಲ್ಗೆ ಹೋಗಲೇಬೇಕು, ನಿಮ್ಮ ಅಣ್ಣ ತಮ್ಮ ಇಬ್ಬರು ಆಚೆ ಹೋದ್ಮೇಲೆ ನಾವು ಹೊರಟ್ಬಿಟ್ಟೋಣ, ಲಗೇಜ್ನ ಇಲ್ಲೇ ಇಡಿ, ನಿಮ್ಮ ಫೋನ್ ಆದರೂ ಕೊಡಿ ನನಗೆ, ನನ್ನ ಫ್ರೆಂಡ್ಗೆ ಫೋನ್ ಮಾಡಿ ಹೇಳ್ತೀನಿ ಲೇಟ್ ಆಗುತ್ತೆ ಅಂತ ಅಂತ ಅಂದ್ಬಿಟ್ಟು ಫೋನ್ನ ಇಸ್ಕೊತಾಳೆ. ಸರಿ ಆಯಿತು ಫೋನ್ ಮಾಡಿ ಹೇಳಿ ನಿಮ್ಮ ಫ್ರೆಂಡ್ಗೆ ಅಂತ ಫೋನ್ನ ಹರಿನೂ ಕೊಡ್ತಾನೆ. ಹೊರಗಡೆ ಬಂದು ಫ್ರೆಂಡಿಗೆ ಫೋನ್ ಮಾಡಿ, ಅದು ಸ್ವಲ್ಪ ಲೇಟ್ ಆಗಿತ್ತು, ಸ್ವಲ್ಪ ಪ್ರಾಬ್ಲಮ್ ಆಗಿಬಿಡ್ತು ಕಣೆ, ನಾನು ಸಂಜೆ ಆರು ಗಂಟೆ ಅಷ್ಟರೊಳಗಡೆ ಅಲ್ಲಿರ್ತೀನಿ ಅಂತ ಹೇಳ್ತಾಳೆ. ಸರಿ ಅಂತ ಫೋನ್ ಕಟ್ಟಾದಮೇಲೆ ಅವಳ ಮನಸ್ಸಿಗೆ ನಮ್ಮ ಅತ್ತಿಗೆಗೊಂದು ಫೋನ್ ಮಾಡೋಣ ಅಂತ ಅನಿಸಿ ಅತ್ತಿಗೆಗೆ ಫೋನ್ ಮಾಡ್ತಾಳೆ. ಅಲ್ಲಿ ಬ್ಯುಸಿ ಬರ್ತಾ ಇರುತ್ತೆ. ಮತ್ತೆ ಫೋನ್ ಮಾಡಿದಾಗ ರಿಂಗ್ ಆಗುತ್ತೆ.
ಆಗ ಫೋನ್ನ ರಿಸೀವ್ ಮಾಡಿ ಹಲೋ ಅಂತ ಆ ಕಡೆಯಿಂದ ದಿವ್ಯ ಹೇಳಿದ ತಕ್ಷಣ ಹಲೋ ಅತ್ತಿಗೆ ಅಂತ ಚಂದನ ಹೇಳ್ತಾಳೆ. ಆಗ ದಿವ್ಯಾಗೆ ಶಾಕ್ ಆಗಿ ಹಲೋ ಚಂದನ ಅಂತ ಆ ಕಡೆ ಈ ಕಡೆ ಎಲ್ಲ ನೋಡಿ ಮಾತನಾಡಿ, ಏನೇ ಇದು, ಯಾಕೆ ಹೀಗೆ ಮಾಡಿಬಿಟ್ಟೆ ಅಂತ ಹೇಳ್ತಾರೆ. ಅದಕ್ಕೆ ಆ ಟೈಮಲ್ಲಿ ನನಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇರಲಿಲ್ಲ, ಅದಕ್ಕೆ ಅದಕ್ಕೆ ಹಾಗೆ ಮಾಡಿಬಿಟ್ಟೆ ಅಂತ ಹೇಳಿದ್ಕೆ ನನಗಾದರೂ ಒಂದು ಮಾತು ಹೇಳ್ಬೋದಿತ್ತಲ್ಲ, ನನಗೂ ಹೇಳ್ದಾನೆ ಈ ಥರ ಕೆಲಸ ಮಾಡಿದೀಯಲ್ಲ, ಇಲ್ಲಿ ಮನೆಯವ್ರ ಮನಸ್ಸೆಲ್ಲ ಏನಾಗುತ್ತೆ, ಮನೆಯವ್ರ ಪರಿಸ್ಥಿತಿ ಏನಾಗುತ್ತೆ ಅಂತ ಒಂದು ಚೂರಾದರೂ ಯೋಚನೆ ಮಾಡಿದೀಯಾ? ಏನೂ ಮಾಡ್ದೇ ಈ ಥರ ಓಡೋದಿಯಲ್ಲ, ಸರಿನಾ ನೀನು ಮಾಡಿದ್ದು? ಮದುವೆನೇ ಬೇಡ ನನಗೆ, ನಾನು ಓದಬೇಕು, ಇನ್ನು ನಾನು ಜಾಬ್ ಮಾಡಬೇಕು, ಹಾಗೆ ಹೀಗೆ ಅಂತ ಹೇಳ್ತಾ ಇದ್ದೆ. ಅಂಥದ್ರಲ್ಲಿ ಆ ಡ್ರೈವರ್ ಜೊತೆ ಓಡೋಗಿದೆಯಲ್ಲ, ಇದು ಸರಿನಾ ನೀನು ಮಾಡಿದ್ದು ಅಂತ ಹೇಳಿದ್ದಕ್ಕೆ, ಇಲ್ಲ ಅದಕ್ಕೆ ಏನಾಯಿತು ಅಂತ ನಾನು ಆಮೇಲೆ ಹೇಳ್ತೀನಿ, ಅದಕ್ಕೆ ಅಪ್ಪ ಅಮ್ಮ ಹೇಗಿದ್ದಾರೆ ಅದಕ್ಕೆ ಅಂತ ಹೇಳಿದ್ದಕ್ಕೆ, ಅಯ್ಯೋ ಅಪ್ಪ ಅಮ್ಮ ಹೇಗಿದ್ದಾರೆ ಅಂತ ಇವಾಗ ಕೇಳ್ತಾ ಇದೀಯಾ? ಮಾವನಿಗಂತೂ ಶಾಕೆ ಹಾರ್ಟ್ ಅಟ್ಯಾಕ್ ಆಗಿದೆ, ಇನ್ನೂ ಜ್ಞಾನನೂ ಬಂದಿಲ್ಲ ಗೊತ್ತಾ, ಪ್ರಜ್ಞೆನೇ ಬಂದಿಲ್ಲ, ಆ ಥರ ಇದ್ದಾರೆ. ಅಂಥದ್ರಲ್ಲಿ ನೀನು ಈ ಟೈಮಲ್ಲಿ ಓಡೋದಿಯಲ್ಲ, ಸರಿನಾ ನೀನು ಮಾಡಿದ್ದು ಅಂತ ಹೇಳ್ದಾಗ ಸಡನ್ನಾಗಿ ಫೋನ್ ಕೆಳಗಡೆ ಬಿಟ್ಟು ಚಂದನ ಅಳೋದಕ್ಕೆ ಶುರು ಮಾಡ್ತಾಳೆ. ಅಪ್ಪ ಅಪ್ಪ ಅಂತ. ಅಲ್ಲಿ ಹೊರಗಡೆ ಎಲ್ಲ ಜನಗಳು ಬಂದು ಯಾಕೆ ಹುಡುಗಿ ಈ ಥರ ಅಳ್ತಾ ಇದ್ದಾಳೆ ಅಂತ ನೋಡೋಕೆ ಶುರು ಮಾಡ್ತಾರೆ. ಆಗ ಮುತ್ತು, ಕಂಟಿ ಮತ್ತು ಹರಿ ಮೂರು ಜನ ಬಂದು ಏನಾಯಿತು ಏನಾಯಿತು ಹೇಳಿ ಅಂತ ಹೇಳಿದ್ದಕ್ಕೆ ಅಪ್ಪ ಅಪ್ಪ ಅಂತ ಹೇಳ್ತಾ ಹೇಳ್ತಾ ಇರ್ತಾಳೆ. ಅಪ್ಪ ಅಪ್ಪ ಅಂತ ಹೇಳಿದ್ರೆ ನಮಗೇನು ಅರ್ಥ ಆಗುತ್ತೆ, ಸರಿಯಾಗಿ ಹೇಳಿ ಏನಾಯಿತು ಅಂತ ಹೇಳಿದ್ದಕ್ಕೆ ಅಪ್ಪನಿಗೆ ಹಾರ್ಟ್ ಅಟ್ಯಾಕ್ ಆಗಿದೆಯಂತೆ ಶಾಕಲ್ಲಿ ಅಂತ ಹೇಳಿದ್ದಕ್ಕೆ, ಹಾರ್ಟ್ ಅಟ್ಯಾಕ್ ಅಯ್ಯೋ ದೇವರೇ ಈಗಲೇ ಫೋನ್ ಮಾಡ್ತೀನಿ ಇರಿ ಅಂತ ಹರಿ ಫೋನ್ನ ತೊಗೊತಾನೆ. ಅದಕ್ಕೆ ಮುತ್ತು ಅಯ್ಯೋ ಫೋನ್ ಯಾಕೋ ಮಾಡ್ತೀಯಾ, ಅಲ್ಲಿಗೆ ಕರ್ಕೊಂಡು ಹೋಗು ಅಂತ ಹೇಳಿದಾಗ ಸರಿ ಆಯಿತು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಕ್ಕೆ, ಅಯ್ಯೋ ಬೇಡ ಬೇಡ ಈಗ ತಾನೇ ರಾತ್ರಿ ಜಗಳ ಆಗಿದೆ ಮತ್ತು ಅವರು ಕೋಪದಲ್ಲಿದ್ದಾರೆ, ಇವಾಗ ಕರ್ಕೊಂಡು ಹೋಗೋದು ತಪ್ಪಾಗುತ್ತೆ ಅಂತ ಹೇಳಿದ್ದಕ್ಕೆ ಮುತ್ತು ನಾವೆಲ್ಲ ಹೋಗೋಣ ಅಂತ ಹೇಳ್ತಾನೆ. ಅದಕ್ಕೆ ಹರಿ ಬೇಡ ಬೇಡ ಅಣ್ಣ, ಯಾರೂ ಬರೋದು ಬೇಡಿ, ನಾನೇ ಅದೇನೇ ರಿಸ್ಕ್ ಬಂದರೂ ನಾನು ನೋಡ್ಕೊತೀನಿ, ನಾನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾನೆ. ಬೇಡ ಕಣೋ ರಿಸ್ಕು ಅಂತ ಕಂಟಿ ಹೇಳಿದ್ದಕ್ಕೆ, ಇಲ್ಲ ಅದೇನಾದ್ರು ಪ್ರಾಬ್ಲಮ್ ಆದರೆ ನಾನು ನಿನ್ಗೆ ಹೇಳ್ತೀನಿ, ಆಗ ಬರುವಂತೆ, ಈಗ ಬೇಡ ನಾನು ಒಬ್ಬನೇ ಕರ್ಕೊಂಡು ಹೋಗ್ತೀನಿ, ಬನ್ನಿ ಕಾರ್ ಹತ್ತಿ ಅಂತ ಹೇಳಿ ಚಂದನನ್ನ ಕರ್ಕೊಂಡು ಹೋಗ್ತಾನೆ. ಆಗ ಚಂದನ ದಯವಿಟ್ಟು ಬೇಗ ಕರ್ಕೊಂಡು ಹೋಗಿ ಅಂತ ಹತ್ಕೊಂಡೇನೆ ಕಾರ್ ಹತ್ತಾಳೆ. ಇಲ್ಲಿ ಹೊರಗಡೆ ನಿಂತಿದ್ದ ಜನಗಳೆಲ್ಲ ಅಯ್ಯೋ ಇದು ಶ್ರೀ ಗಂಧದಗುಡಿ ಅಲ್ಲ, ಇದು ಧೂಳಿನ ಗುಡಿ ಇದು, ಈ ಮನೆಯಲ್ಲಿ ಯಾವ ಹೆಣ್ಮಗಳು ತಾನೇ ಇರ್ತಾಳೆ, ಹೆಣ್ಮಗಳು ಅಳ್ತಾ ಇದ್ದಾಳೆ, ಬೇರೆ ಯಾರೋ ಅಣ್ಣ ತಮ್ಮದಿರೇನೋ ಅಂದಿರ್ತಾರೆ, ಅದಕ್ಕೆ ಅಳ್ತಾ ಕೂತಿರ್ತಾಳೆ, ಯಾವ ಹೆಣ್ಣು ತಾನೇ ಈ ಮನೆಯಲ್ಲಿರ್ತಾಳೆ, ಎಲ್ಲ ಓಡೋಗೋದೆ, ಅದಕ್ಕೆ ಹೋದ್ಲು ಇವಾಗ ಅಂತ ಮಾತಾಡ್ಕೊತಾ ಇರ್ತಾರೆ. ಇಲ್ಲಿ ನಟರಾಜ್ ಅವರು ನನ್ನ ಸೊಸೆ ಬಗ್ಗೆ, ನನ್ನ ಸೊಸೆ ನಾವು ಪಡೆಯೋದಕ್ಕೆ ಪುಣ್ಯ ಮಾಡಿದ್ವಿ, ನನ್ನ ಸೊಸೆ ವಜ್ರ ವಜ್ರ ಅಂತ ಹೇಳ್ಕೊತಾ ಇರ್ತಾರೆ. ಅಷ್ಟರೊಳಗಡೆ ಒಬ್ಬ ವ್ಯಕ್ತಿ ಬಂದು ನಗೋದಕ್ಕೆ ಶುರು ಮಾಡಿ ಅಲ್ಲಿಗೆ ಚಿದಂಬರಂ ಕೂಡ ಬರ್ತಾರೆ. ಹಂಗ ನೀ ಹೇಳಿದ್ದು ನಿಜ ಅಣ್ಣ, ಇವ್ನ ಸೊಸೆ ಓಡೋದ್ಲು ಅಂತ ಹೇಳಿದಾಗ ಏ ಗೊತ್ತಿಲ್ದಾನೆ ಅರ್ಧಂಬರ್ಧ ತಿಳ್ಕೊಂಡು ಏನೇನೋ ಮಾತಾಡಬೇಡಿ ಅಂತ ನಟರಾಜ್ ಹೇಳ್ತಾರೆ. ಯಾಕೆ ಎಲ್ಲೂ ಬಾರ್ ಅಂಗಡಿಗೆ ಹೋಗಿಲ್ವಾ ಅಂತ ಹೇಳಿದಕ್ಕೆ ನಿಮ್ಮ ಅಪ್ಪಂದೇನಾದರೂ ದುಡ್ಡಿದೆಯಾ ಕೊಡು ಹೋಗ್ತೀನಿ ಬಾರ್ ಅಂಗಡಿಗೆ ಅಂತ ನಟರಾಜ್ ಹೇಳ್ತಾರೆ. ಅದಕ್ಕೆ ಓ ಹೌದಾ, ನಿನ್ನ ಸೊಸೆ ಬಿಟ್ಟೋಗಿರೋದು ಬೀರುನಲ್ಲಿ ಏನಾದ್ರು ಚಿಲ್ಲರೆ ಕಾಸಿದೆಯಾ, ಹೋಗಿ ಹುಡುಕೋ ಹೋಗು, ಅವಳು ಹೋಗಾಯಿತು ಅಂತ ಹೇಳಿದಾಗ, ಏ ಸುಮ್ಮನೆ ಅರ್ಧಂಬರ್ಧ ತಿಳ್ಕೊಂಡು ಏನೇನೋ ಮಾತಾಡಬೇಡಿ, ನನ್ನ ಸೊಸೆ ಎಲ್ಲೂ ಹೋಗಲ್ಲ ಅಂತ ಹೇಳ್ತಾನೆ ನಟರಾಜ್. ಅದಕ್ಕೆ ಅಯ್ಯೋ ಇವಾಗ ಬರ್ತಾಳೆ ನೋಡು, ಕಾರಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳಿದಾಗ ಚಿದಂಬರಂ, ಇನ್ನೆಲ್ಲಿ ಅವಳು ಹೋಗ್ದಾನೆ ಈ ಮನೆಯಲ್ಲಿ ಇರ್ತಾಳ, ಯಾವ ಹೆಣ್ಮಗಳು ತಾನೇ ಈ ಮನೆಯಲ್ಲಿ ಇರ್ತಾಳೆ, ಖಂಡಿತ ಇರೋದಿಲ್ಲ ಅಂತ ಹೇಳಿದಾಗ ಕಾರಲ್ಲೇ ಮುಂದೆ ಪಾಸ್ ಆಗುತ್ತೆ. ನೋಡಲ್ಲಿ ಕಾರಲ್ಲೇ ಬರ್ತಾ ಇದೆ, ಹೋಗ್ತಾ ಇದ್ದಾರೆ ಅಂತ ಹೇಳಿದಾಗ ಎಲ್ಲರೂ ಆ ಕಡೆ ನೋಡ್ತಾರೆ, ಶಾಕ್ ಆಗ್ತಾರೆ. ಅವಳು ಹತ್ಕೊಂಡು ಹೋಗ್ತಾ ಇರ್ತಾಳೆ, ನೋಡಲ್ಲಿ ಹತ್ಕೊಂಡು ಹೋಗ್ತಾ ಇದ್ದಾಳೆ ಅಂತ ಅಂದಾಗ ಚಿದಂಬರಂ, ಇನ್ನೇನು ಮಾಡ್ತಾಳೆ ಇವ್ರ ಮನೆಗೆ ಬರೋ ಹೆಣ್ಮಗಳು ಹತ್ಕೊಂಡು ಹೋಗ್ದಾನೆ ಇನ್ನೇನು ಮಾಡ್ತಾಳೆ, ಅದಕ್ಕೆ ಹತ್ಕೊಂಡು ಹೋಗ್ತಾ ಇದ್ದಾಳೆ ಅಂತ ಹೇಳಿದಾಗ ಅಲ್ಲಿ ಜಯರಾಮಣ್ಣ, ಓ ಹಾಗಾದರೆ ಹರಿನೂ ವಾಪಸ್ ಬರ್ತಾನೋ ಇಲ್ವೋ ಅಂತ ಹೇಳಿದಾಗ, ಅಯ್ಯೋ ಇನ್ನೆಲ್ಲಿ ಬರ್ತಾನೆ ಅವನು ವಾಪಸ್ಸು, ಅವ್ರ ಮನೆ ಟೈರ್ ಚೇಂಜ್ ಮಾಡೋದಕ್ಕೆ, ಕಾರ್ ತೊಳೆಯೋದಕ್ಕೆ, ಕಾರ್ ಓಡಿಸೋದಕ್ಕೆ ಬೇಕಲ್ಲ, ಅಲ್ಲೇ ಇಟ್ಕೊತಾರೆ ಅಂತ ಹೇಳಿದಾಗ ನಟರಾಜ್ಗೆ ತುಂಬಾ ಬೇಜಾರಾಗುತ್ತೆ. ಮನೆ ಕಡೆ ಬರ್ತಾರೆ.
ಮತ್ತು ಹರಿ ಇಬ್ಬರೂ ಕಾರ್ನಲ್ಲಿ ಹೋಗ್ತಾ ಇರ್ತಾರೆ. ಚಂದನ ತುಂಬಾ ಅಳ್ತಾ ಇರ್ತಾಳೆ. ಆಗ ಹರಿ ಸಮಾಧಾನನ ಮಾಡ್ತಾನೆ, ಅಳಬೇಡ್ರಿ, ಏನೂ ಆಗೋದಿಲ್ಲ ನಿಮ್ಮ ಅಪ್ಪನಿಗೆ, ಬೇಗ ಹುಷಾರಾಗ್ತಾರೆ, ಏನೂ ಆಗೋದಿಲ್ಲ, ಸುಮ್ಮನೆ ಇರಿ, ಅವರು ತುಂಬಾ ಬೈತಾ ಇದ್ರು ಅಲ್ವಾ ನಿಮಗೆ, ಅವಮಾನ ಮಾಡ್ತಾಯಿದ್ರು ಅಲ್ವಾ ಅಂತ ಹೇಳಿದ್ದಕ್ಕೆ, ಇಲ್ಲ, ಮದುವೆ ವಿಷಯದಲ್ಲಿ ಮಾತ್ರ ಅಪ್ಪ ನನ್ನ ಜೊತೆ ಆ ಥರ ನಡ್ಕೊಂಡಿದ್ದು, ನನ್ನಿಂದನೇ ಎಲ್ಲ ಆಗಿದ್ದು, ಅವ್ರು ಯಾವತ್ತೂ ನನ್ನ ಜೊತೆ ಆ ಥರ ನಡ್ಕೊಂಡಿರಲಿಲ್ಲ ಅಂತ ಹೇಳಿದಾಗ, ನಾನೇ ನೋಡಿದ್ದೀನಿ ನಿಮ್ಮನ್ನು ಎಷ್ಟೊಂದು ಸಲ ಬೈಯೋದನ್ನು ಅಂತ ಹರಿ ಹೇಳ್ತಾನೆ. ಅದಕ್ಕೆ ಇಲ್ಲ ಇಲ್ಲ, ಅದೇ ಫಸ್ಟ್ ಅಪ್ಪ ನನ್ನನ್ನು ಆ ಥರ ಬೈದಿದ್ದು, ರೇಗಾಡಿದ್ದು, ಯಾಕೆ ಮದುವೆ ವಿಷಯದಲ್ಲಿ ಮಾತ್ರ ನಾನು ಬೇಡ ಅಂದೆ ಅಂತ ಅಂತ ನನ್ನ ಮೇಲೆ ಆ ಥರ ಬೇಜಾರು ಮಾಡ್ಕೊಂಡಿದ್ದು ಅವರು, ನನ್ನಿಂದ ಅವ್ರಿಗೆ ತುಂಬಾ ಬೇಜಾರಾಗಿದೆ, ನನ್ನಿಂದನೇ ಅಪ್ಪಗೆ ಈ ಥರ ಆಗಿದ್ದು, ಛೇ ಏನು ಕೆಲಸ ಮಾಡಿಬಿಟ್ಟೆ ನಾನು ಅಂತ ಹೇಳಿದಾಗ, ಎಲ್ಲ ತಪ್ಪನ್ನು ನಿಮ್ಮ ಮೇಲೆ ಯಾಕ್ರಿ ಹಾಕೊತೀರಾ, ಅವ್ರದ್ದು ತಪ್ಪಿದೆ ಅಲ್ವಾ, ಏನೂ ಆಗೋದಿಲ್ಲ, ಅಕಸ್ಮಾತ್ ಏನಾದ್ರು ಹೋಗ್ಬಿಟ್ಟಿದ್ರೆ ಅಂತ ಹೇಳಿದಾಗ ಆ ಅಂತ ಅಂತಾಳೆ. ಅಯ್ಯೋ ಬಾಯಿ ತಪ್ಪು ಬಂತು ರೀ, ಆ ಥರ ಅಲ್ಲ ನಾನು ಹೇಳಿದ್ದು, ಏನಾದರೂ ಸೀರಿಯಸ್ ಆಗಿದ್ದಿದ್ರೆ ಅವ್ರು ಫೋನ್ ಮಾಡ್ತಾಯಿದ್ರು ಅಲ್ವಾ ಬೇಗ, ಅದಕ್ಕೆ ಹೇಳಿದೆ ಅಷ್ಟೇ, ಏನೂ ಆಗೋದಿಲ್ಲ, ಆರಾಮಾಗಿರ್ತಾರೆ, ನೀವು ಆರಾಮಾಗಿರಿ ಅಂತ ಅಂದ್ಬಿಟ್ಟು ಕಾರ್ ನಿಲ್ಲಿಸ್ತಾನೆ. ಅದಕ್ಕೆ ಯಾಕೆ ಕಾರ್ ನಿಲ್ಲಿಸಿದ್ರಿ ಅಂತ ಹೇಳಿದ್ದಕ್ಕೆ, ಅದು ನೀವು ಅಳ್ತಾ ಇದ್ರಲ್ಲ ಅಂತ ಕಂಟಿ ಹೇಳ್ತಾನೆ. ಅದಕ್ಕೆ ಅಯ್ಯೋ ಬೇಗ ಗಾಡಿ ಓಡಿಸ್ರಿ, ನಾನು ಏನೂ ಮಾಡ್ತಾ ಇಲ್ಲ ಇವಾಗ, ಬೇಗ ಹೋಗಿ ಅಂತ ಹೇಳಿದಾಗ ಸರಿ ಸರಿ ಆಯಿತು ನಾನು ಕರ್ಕೊಂಡು ಹೋಗ್ತೀನಿ, ಆರಾಮಾಗಿರಿ ಅಂತ ಹೇಳ್ತಾನೆ. ಗ್ಯಾರೇಜಲ್ಲಿ ಕೆಲಸ ಮಾಡ್ತಾ ಯಾವನ ಇವನು, ಯಾವ ರೋಡಲ್ಲಿ ಈ ಗಾಡಿ ಓಡಿಸ್ತಾ, ಏನು ಕಣ್ಣು ಏನು ಕಾಣಿಸಲ್ವಾ ಇವನಿಗೆ ಅಂತ ಗಾಡಿ ಮೇಲೆ ಕೋಪ ಮಾಡ್ಕೊತಾ ಇರ್ತಾನೆ. ಅದಕ್ಕೆ ಅಣ್ಣ ಈಗಿನ ರೋಡ್ಗಳೇ ಆಗಿದೆ ಅಣ್ಣ, ಮನೆಯಲ್ಲಿ ಏನಾದ್ರು ಸಮಸ್ಯೆ ಆಯ್ತಾ ಅಣ್ಣ ಅಂತ ಅಲ್ಲಿದ್ದವನು ಕೇಳ್ತಾ ಇರ್ತಾನೆ. ಅಷ್ಟರೊಳಗಡೆ ಅವನು ಪ್ರೀತಿಸ್ತಾ ಇರೋ ಹುಡುಗಿ ಬಂದು, ಅಯ್ಯೋ ನನ್ನ ಆಸೆ ಕನಸುಗಳಿಗೆಲ್ಲ ಬೆಂಕಿ ಬಿತ್ತು ಅಂತ ಅಳ್ತಾ ಇರ್ತಾಳೆ. ಅದಕ್ಕೆ ಏನಾಯಿತು ಅಂತ ಈಗ ಈ ಥರ ಮಾತಾಡ್ತಾ ಇದೆಯಾ, ಏನಾಯಿತು ಹೇಳು ಅಂತ ಹೇಳಿದ್ದಕ್ಕೆ, ನಾನು ತುಂಬಾ ಆಸೆ ಇಟ್ಕೊಂಡಿದ್ದೆ, ನಿನ್ನೆ ಇವ್ರ ಅಣ್ಣನಿಗೆ ಮದುವೆ ಆಗಿ ಹುಡುಗಿ ಬಂದಿದ್ದಾಳೆ ಮನೆಗೆ ಅಂತ ಹೇಳಿದಾಗ ತುಂಬಾ ಖುಷಿಯಾಗಿದೆ, ನೆಕ್ಸ್ಟು ನಮ್ಮಿಬ್ರದ್ದೇ ಮದುವೆ ಅಂತ. ಅಂಥದ್ರಲ್ಲಿ ಇವಾಗ ಬೆಳಗ್ಗೆನೆ ಅವ್ರ ಅದಕ್ಕೆ ಹೋದ್ರಂತೆ, ಹಾಗಂತ ಊರಲ್ಲೆಲ್ಲ ಮಾತಾಡ್ಕೊತಾ ಇದ್ದಾರೆ, ಇನ್ನೇನು ನನ್ನ ಆಸೆಗೆ ಬೆಂಕಿ ಬಿದ್ದಂಗೆ ತಾನೆ ಅಂತ ಹೇಳಿದ್ದಕ್ಕೆ ಕಂಟಿ ಕೋಪ ಮಾಡಿಕೊಂಡು ಅವ್ರಿಗೂ ಇವ್ರ ಮನೆ ವಿಷಯ ಎಲ್ಲ ತೊಗೊಂಡು ಬಂದು, ನನ್ನ ಹತ್ರ ಮಾತಾಡಬೇಡ ನೀನು ಅಷ್ಟೇ, ನಂದೇ ಸಾವಿರಾರು ಟೆನ್ಷನ್ ಇರುತ್ತೆ, ಅದಕ್ಕೆ ತವ್ರ ಮನೆಗೆ ಹೋಗಲೇಬಾರ್ದಾ, ಮದುವೆ ಆದಮೇಲೆ ತವ್ರ ಮನೆಗೆ ಹೋಗಿದ್ದಾರೆ, ಅವರು ಬಂದೇ ಬರ್ತಾರೆ ಅಂತ ಹೇಳಿದ್ದಕ್ಕೆ ಎಲ್ಲರೂ ಊರಲ್ಲಿ ಅವ್ರು ಮತ್ತೆ ವಾಪಸ್ ಬರಲ್ಲ ಅಂತ ಮಾತಾಡ್ಕೊತಾ ಇದ್ದಾರೆ ಅಂತ ಹೇಳಿದ್ದಕ್ಕೆ ಬಂದೇ ಬರ್ತಾರೆ ಅವರು, ಇವಾಗ ಹೋಗಿದ್ದಾರೆ ಅಷ್ಟೇ, ನೀವು ಬಾಯಿ ಮುಚ್ಕೊಂಡಿರಿ, ನೀವು ಹಾಗೆ ಮಾತಾಡ್ತೀರಲ್ಲ ಅಂತ ಗಂಟಿ ಕೋಪ ಮಾಡ್ಕೊತಾನೆ. ಚಂದನ ಮತ್ತೆ ಹರಿ ಇಬ್ರು ಮನೆ ಹತ್ರ ರೀಚ್ ಆಗ್ತಾರೆ. ಕಾರೊಳಗಡೆನೆ ಚಂದನ ಹರಿಗೆ ನೀವು ಬರೋದು ಬೇಡಿ ಒಳಗಡೆ, ನಾನು ಒಬ್ಬಳೇ ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳಿದಾಗ ಯಾಕೆ ಮೇಡಮ್ ಅಂತ ಹೇಳಿದಾಗ ನೀವು ಒಳಗಡೆ ಬಂದರೆ ಸುಮ್ಮನೆ ಸಮಸ್ಯೆ ಆಗುತ್ತೆ, ಎಲ್ಲರೂ ನಿಮ್ಮ ಮೇಲೆ ಕೋಪ ಮಾಡ್ಕೊಂಡಿದ್ದಾರೆ, ಬೇಡಿ ನೀವು ಬರೋದು, ನಾನು ಒಬ್ಬಳೇ ಒಳಗಡೆ ಹೋಗ್ತೀನಿ ಅಂತ ಹೇಳಿದಾಗ ಸರಿ ಅಂತ ಹರಿ ಒಪ್ಕೊತಾನೆ. ಒಳಗಡೆ ಚಂದನ ಬರ್ತಿದ್ದಂಗೆನೆ ಅಲ್ಲಿದ್ದ ಜನಗಳೆಲ್ಲರೂ ಯಾಕೆ ಬಂದ್ಲು ಇವಳು, ಹೆಮ್ಮಾರಿ ಇವಳು, ಇವಳು ಯಾಕೆ ಬಂದ್ಲು, ಇವಳು ರಾಣಿ ಥರ ಇರಬೇಕಾದವಳು ಇವನ ಜೊತೆ ಓಡೋದ್ಲಲ್ಲ ಅಂತ ಹೇಳಿದ್ದಕ್ಕೆ ಇವಳು ರಾಣಿ ಅಲ್ಲ ರಾಕ್ಷಸಿ ಅಂತ ಎಲ್ಲರೂ ಬೈತಾ ಇರ್ತಾರೆ. ಮುಂದೆ ಹೋಗ್ತಾಳೆ, ಅಲ್ಲಿ ಅವ್ರ ಅಣ್ಣ ಇರ್ತಾರೆ. ಏ ಇವಳು ಯಾಕೆ ಬಂದ್ಲು ಇಲ್ಲಿ, ನೀನು ಯಾಕೆ ಬಂದೆ ಇಲ್ಲಿ, ಒಂದು ಹೆಜ್ಜೆ ಮುಂದೆ ಇಟ್ಟರೆ ನಿನ್ನನ್ನು ನಾನೇ ಕತ್ತಿಸ್ಕಿ ಸಾಯಿಸ್ಬಿಡ್ತೀನಿ, ಹೊರಟೋಗು ಇಲ್ಲಿಂದ ಅಂತ ಹೇಳಿದಾಗ ಅಣ್ಣ ಪ್ಲೀಸ್ ಅಣ್ಣ ಒಂದ್ಸಲ ಅಪ್ಪನ ನೋಡೋದಕ್ಕೆ ಅವಕಾಶ ಕೊಡೋಣ ಅಂತ ಹೇಳಿದ್ದಕ್ಕೆ ಇಲ್ಲ, ನಿನ್ನ ನೆರಳು ಸೋಕೋದಕ್ಕೂ ಅವ್ರಿಗೆ ನಾನು ಬಿಡೋದಿಲ್ಲ, ಅಪ್ಪನ ಇವಾಗ ಅಪ್ಪನ ಅಪ್ಪನ ಜೀವ ತೆಗಿಯೋಕೆ ಬಂದಿದ್ಯಾ ನೀನು, ಇಲ್ಲಿಂದ ಹೊರಟೋಗು ಅಂತ ಅಂದ್ಬಿಟ್ಟು ತಳ್ತಾರೆ. ಅಣ್ಣ ಪ್ಲೀಸ್ ಅಂದ್ರೂ ಅವ್ರು ಕೇಳೋದಿಲ್ಲ. ಆಗ ಹರಿ ಅಲ್ಲಿಗೆ ಬಂದು ಹಿಡ್ಕೊಂಡು ಮೇಡಮ್ ದಯವಿಟ್ಟು ಸರ್ ನಾನು ಮಾತಾಡ್ತೀನಿ ಅಂತ ಹೇಳಿಬಿಟ್ಟು ಸರ್ ಒಂದೇ ಒಂದು ಅವಕಾಶ ಕೊಡಿ ಅವ್ರ ಅಪ್ಪನ ನೋಡೋದಕ್ಕೆ ಪ್ಲೀಸ್ ಅಂತ ಬೇಡ್ಕೊತಾನೆ. ಆಗ ದಾಸು ಮನಸ್ಸಲ್ಲಿ ಕರ್ಗೋದೇ ಇಲ್ಲ, ಏ ನೀನು ಯಾಕೋ ಬಂದೆ, ನೀನು ಯಾಕೋ ಮಧ್ಯದಲ್ಲಿ ಮಾತಾಡ್ತಾ ಇದೀಯ ನೀನು, ನಿನ್ನ ನಾನು ಮಾತ್ರ ಸುಮ್ಮನೆ ಬಿಡೋದಿಲ್ಲ ಅಂತ ಅಂದ್ಬಿಟ್ಟು ಕಪಾಳಕ್ಕೆ ಹೊಡಿತಾನೆ. ಆಗ ಹರಿಗೆ ತುಂಬಾ ಕೋಪ ಬಂದು ಅವನು ಒಂದೇಟು ತಿರುಗಿಸಿ ಹೊಡಿತಾನೆ. ಏನು ಮಾಡ್ತಾ ಇದ್ದೀರಾ ಅಂತ ಅಂದ್ಬಿಟ್ಟು ಚಂದನ ಕೇಳಿದ್ದಕ್ಕೆ ನೋಡಿ ಮೇಡಮ್ ಅವರೇ ತಾನೇ ಜಗಳ ಆಡ್ತಾ ಇರೋದು ಅಂತ ಹೇಳಿದ್ದಕ್ಕೆ ದಯವಿಟ್ಟು ಸುಮ್ಮನೆ ಇರಿ ಅಂತ ಹೇಳ್ತಾರೆ. ಜಗಳ ಆಗ್ತಾ ಇರುತ್ತೆ. ಆಗ ಅಲ್ಲಿದ್ದ ಜನಗಳೆಲ್ಲರೂ ಚಂದನ ನಿನಗೆ ನಿಮ್ಮಪ್ಪ ಚೆನ್ನಾಗಿರಬೇಕು ಅಂದರೆ ದಯವಿಟ್ಟು ಇಲ್ಲಿಂದ ಹೊರಟೋಗು ಅಂತ ಹೇಳ್ತಾರೆ. ಚಂದನ ಆಚೆ ಹೋಗೋದಕ್ಕೆ ಅಂತ ಹೊರಗಡೆ ಬರ್ತಿರ್ತಾಳೆ. ಅಷ್ಟರೊಳಗಡೆ ಅವ್ರ ಅಮ್ಮ ಅಲ್ಲಿಗೆ ಬಂದು ಏನಿದು ಗಲಾಟೆ ಅಂತ ಕೇಳಿದಾಗ ಅಲ್ಲಿ ಚಂದನ ಇರೋದನ್ನು ನೋಡಿ ಚಂದನಾಗೆ ಅವ್ರ ಅಮ್ಮನ ವಾಯ್ಸ್ ಕೇಳಿ ವಾಪಸ್ ಹೋಗಿ ಅಮ್ಮ ಪ್ಲೀಸ್ ಅಮ್ಮ ಅಮ್ಮ ನನಗೊಂದು ಅವಕಾಶ ಕೊಡಮ್ಮ ಅಂತ ಹೇಳಿದ್ದಕ್ಕೆ ಏ ಯಾಕೆ ನನ್ನ ಕಣ್ಮುಂದೆ ಬಂದೆ, ನಾನೇ ನಾನು ನಿನ್ನನ್ನು ಹೆತ್ತಿದ್ದು, ಅಪ್ಪ ಅಮ್ಮನ ಹೊಟ್ಟೆ ಉರ್ಸೋದಕ್ಕೆ ನೀನು ಅವನ ಜೊತೆ ಹೋದ್ಯಾ, ಅವನಿಗೋಸ್ಕರ ನೀನು ನಮ್ಮನ್ನೆಲ್ಲ ಬಿಟ್ಟು ಹೋದ್ಯಾ ನೀನು ಅಂತ ಹೇಳಿದಾಗ ಅಮ್ಮ ಅದು ಹಾಗಲ್ಲ ಅಮ್ಮ ನಾನು ಅವ್ರನ್ನ ಅಂತ ಹೇಳಿದಾಗ ಇನ್ನೇನು ಮಾತಾಡಬೇಡ ನೀನು, ಇವನಿಗೋಸ್ಕರ ನಮ್ಮನ್ನೆಲ್ಲ ಬಿಟ್ಟು ಹೋದ್ಯಾ ಅಂತ ಹೇಳ್ತಾರೆ. ಅಮ್ಮ ಪ್ಲೀಸ್ ಅಂದರೆ ಅಂತ ಅಂತ ಅವಳ ಕತ್ತಲ್ಲಿ ತಾಳಿ ಇರೋದನ್ನು ನೋಡಿ ಈ ತಾಳಿಗೋಸ್ಕರ ನೀನು ನಮ್ಮ ನನ್ನ ತಾಳಿ ತೆಗಿಯೋದಕ್ಕೆ ನಿಂತಿದ್ದೀಯಾ, ದಯವಿಟ್ಟು ಇಲ್ಲಿಂದ ಹೊರಟೋಗು, ನನ್ನ ತಾಳಿ ಉಳಿಬೇಕು ಅಂದರೆ ದಯವಿಟ್ಟು ಇಲ್ಲಿಂದ ಹೊರಟೋಗು ಅಂತ ತಳ್ತಾರೆ. ಅಷ್ಟರೊಳಗಡೆ ಅಲ್ಲಿ ದಿವ್ಯ ಬಂದು ಅತ್ತೆ ನಾನು ಮಾತಾಡ್ತೀನಿ ಅಂತ ದಿವ್ಯ ದಿವ್ಯಾ ಚಂದನನ್ನ ಹೊರಗಡೆ ಕರ್ಕೊಂಡು ಬಂದು ಬಾ ದಿವ್ಯಾ ಅಂತ ಕರ್ಕೊಂಡು ಬಂದು ಚಂದನನ್ನ ಮಾತಾಡೋಕೆ ಶುರು ಮಾಡ್ತಾಳೆ. ಅದಕ್ಕೆ ಅದಕ್ಕೆ ಪ್ಲೀಸ್ ಅದಕ್ಕೆ ಅಪ್ಪನ ಮಾತಾಡಿಸ್ಬೇಕು ಅಂತ ಹೇಳಿದ್ದಕ್ಕೆ ನೋಡು ಚಂದನ ಇವಾಗ ನೀನು ಅವ್ರ ಜೊತೆ ಮಾತಾಡೋದು ಸರಿ ಹೋಗೋದಿಲ್ಲ, ಇಲ್ಲಿಂದ ಹೊರಟೋಗು. ಬೇಡ ಚಂದನ, ಅಪ್ಪನಿಗೆ ಏನೂ ಆಗೋದಿಲ್ಲ, ಅವರು ಹುಷಾರಾಗ್ತಾರೆ, ನೀನು ಧೈರ್ಯವಾಗಿರು, ನೀನು ಆರಾಮಾಗಿರು, ಇಲ್ಲಿಂದ ಹೊರಟೋಗೋದೇ ಸರಿ, ಮಾವ ಹುಷಾರಾಗಬೇಕು ಅಂದರೆ ನೀನು ಇಲ್ಲಿಂದ ಹೊರಟೋಗ್ಬೇಕು ಅಂತ ಹೇಳಿದ್ದಕ್ಕೆ ಇಲ್ಲ ಅದಕ್ಕೆ ನಾನು ಅಪ್ಪನ ಹತ್ರ ಒಂದ್ಸಲ ಆದರೂ ನಾನು ಮಾತಾಡಲೇಬೇಕು ಅಂತ ಹೇಳಿದ್ದಕ್ಕೆ ಇಲ್ಲ ಚಂದನ ಇವಾಗ ಎಲ್ಲರೂ ಕೋಪದಲ್ಲಿದ್ದಾರೆ, ಇವಾಗ ಮಾತಾಡೋದು ಸರಿ ಹೋಗೋದಿಲ್ಲ ಅಂತ ಹೇಳಿದ್ದಕ್ಕೆ ಏನ್ರಿ ಇದು, ಮಗಳು ಅಪ್ಪನ ನೋಡೋದಕ್ಕೆ ಪರ್ಮಿಷನ್ ಸಿಗಲ್ಲ ಅಂತ ಹೇಳ್ತೀರಲ್ಲ, ಇದು ಏನಿದು ಅಂತ ಹರಿ ಹೇಳ್ತಾನೆ. ಅದಕ್ಕೆ ನೀನು ಮಾತಾಡಬೇಡಪ್ಪ ಮಧ್ಯದಲ್ಲಿ ಅಂತ ಹೇಳಿದ್ದಕ್ಕೆ, ಅಲ್ಲ ನಾನು ಅಂತ ಹೇಳಿದ್ದಕ್ಕೆ ನೀನು ಮೋಸ ಮಾಡಿ ಕರ್ಕೊಂಡು ಹೋಗಿಲ್ಲ ಚಂದನನ ಅಂತ ಹೇಳಿದರೆ ನಮ್ಮ ಮಾವನಿಗೆ ಇವತ್ತು ಹಿಂಗೆ ಆಗ್ತಾ ಇರಲಿಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ನಾನು ಮೋಸ ಮಾಡಿಲ್ಲ ಅಂತ ಹೇಳಿದ್ದಕ್ಕೆ ದಿವ್ಯಾ ಸರಿ ನೀನು ಮಾತಾಡಬೇಡ ಮಧ್ಯದಲ್ಲಿ ಅಂತ ಹೇಳಿಬಿಟ್ಟು, ನೋಡು ಚಂದನ, ಇಲ್ಲ ಅಂದರೆ ನೀನು ಒಂದು ಕೆಲಸ ಮಾಡು, ನಮ್ಮ ಮನೆಗೆ ಒಂದೆರಡು ದಿನ ಹೋಗಿರು, ಅಲ್ಲಿ ನಾನು ಅಪ್ಪ ಅಮ್ಮಂಗೆ ಫೋನ್ ಮಾಡಿ ಹೇಳ್ತೀನಿ, ಅದಾದಮೇಲೆ ನೀನು ನಾನು ಇಲ್ಲಿ ಚೆನ್ನಾಗಾದಮೇಲೆ ಎಲ್ಲವುದು ತಿಳಿ ಆದಮೇಲೆ ನಾನೇ ಫೋನ್ ಮಾಡ್ತೀನಿ, ಅವಾಗ ಬಂದು ಮಾತಾಡುವಂತೆ, ಇವಾಗ ಅಲ್ಲಿಗೆ ಹೋಗು, ದಯವಿಟ್ಟು ಇಲ್ಲಿಂದ ಹೊರಟೋಗು, ಈಗ ನೀನು ಇಲ್ಲಿರೋದು ಸರಿ ಹೋಗೋದಿಲ್ಲ ಅಂತ ಹೇಳಿದಾಗ ಸರಿ ಆಯಿತು ಅದಕ್ಕೆ ಅಂತ ಹೇಳಿಬಿಟ್ಟು ಅವಳು ಮುಂದೆ ಬರ್ತಾಳೆ. ದಿವ್ಯಾ ಒಳಗಡೆ ಹೋಗ್ತಾಳೆ. ಹರಿ ಮತ್ತು ಚಂದನ ಹೋಗೋದಕ್ಕೆ ಅಂತ ಹೊರಡ್ತಾ ಇರ್ತಾರೆ. ಚಂದನಾಗೆ ತುಂಬಾ ಅಳು ಬರ್ತಾ ಇರುತ್ತೆ. ಅದ್ಕೊಂಡು ಈ ತಾಳಿಯಿಂದನೇ ಅಲ್ವಾ ಇಷ್ಟೆಲ್ಲ ಆಗ್ತಾ ಇರೋದು, ಇದು ಇಲ್ಲ ಅಂತ ಅಂದರೆ ಯಾವುದೂ ಆಗೋದಿಲ್ಲ ಅಂತ ಅದನ್ನು ತೆಗೆಯೋದಕ್ಕೆ ಹೋಗ್ತಾಳೆ. ಆಗ ಹರಿ ತೆಗಿಬೇಡ್ರಿ, ಏನು ಮಾಡ್ತಾ ಇದ್ದೀರಾ ನೀವು, ಇವಾಗಲೇ ತುಂಬ ಜನ ನಿಮ್ಮ ಬಗ್ಗೆ ತುಂಬ ಥರ ಮಾತಾಡ್ತಾ ಇದ್ದಾರೆ, ಇನ್ನು ಇದೊಂದು ಇಲ್ಲ ಅಂತ ಅಂದರೆ ಬೇರೆ ಥರನೇ ಮಾತಾಡ್ತಾರೆ, ನಿಮ್ಮ ಕ್ಯಾರೆಕ್ಟರ್ ಬಗ್ಗೆ ಮಾತಾಡ್ತಾರೆ, ದಯವಿಟ್ಟು ತೆಗಿಬೇಡಿ ಅಂತ ಅಂದಾಗ ಅದನ್ನು ಹಾಗೆ ಬಿಡ್ತಾಳೆ. ತುಂಬಾ ಅಳ್ತಾ ಇರ್ತಾಳೆ. ಆ ಕಡೆಯಿಂದ ಕಾರ್ ಸೌಂಡ್ ಆಗುತ್ತೆ. ಯಾರು ಅಂತ ನೋಡಿದ್ರೆ ಆರ್ಯ ಆಗಿರ್ತಾನೆ. ಆರ್ಯ ನೋಡಿದ್ರೆ ನೀನು ಯಾಕೋ ಬಂದೆ, ಇವನ ಜೊತೆ ಯಾಕೆ ಬಂದೆ, ಇಲ್ಲಿ ಅಪ್ಪನ ನೋಡೋದಕ್ಕೆ ಬಂದ್ಯಾ, ಒಳಗಡೆ ಬಿಟ್ರಾ, ನನಗೆ ಗೊತ್ತು ಖಂಡಿತ ಬಿಟ್ಟಿರೋದಿಲ್ಲ, ಬಾ ನಾನು ಕರ್ಕೊಂಡು ಹೋಗ್ತೀನಿ, ಬಾ ಚಂದನ ನನ್ನ ಜೊತೆ ಬರ್ತೀನಿ, ಆ ತಾಳಿನ ಕಿತ್ತು ಬಿಸಾಡು, ನಾನು ಕರ್ಕೊಂಡು ಹೋಗ್ತೀನಿ, ಇವನ ಜೊತೆ ನೋಡು ರೋಡಲ್ಲಿ ಇದೆಯಾ, ನಾನು ನಿನ್ನನ್ನು ಯಾವ ಥರ ನೋಡ್ಕೋಬೇಕು ಅಂತ ನಾನು ತೋರಿಸ್ತೀನಿ, ಬಾ ಚಂದನ ಅಂತ ಕರೀತಾ ಇರ್ತಾನೆ. ಆವಾಗ ಹರಿಗೆ ತುಂಬಾ ಕೋಪ ಬಂದು ಹೊಡಿತಾ ಇರ್ತಾನೆ. ನಿನ್ನಿಂದನೇ ಕಣೋ ಇಷ್ಟೆಲ್ಲ ಆಗಿದ್ದು ಅಂತ ಅಂದ್ಬಿಟ್ಟು ಅದಕ್ಕೆ ಆ ತಾಳಿನ ಬಿಸಾಡು ನೀನು, ನನ್ನ ಜೊತೆಗೆ ಬಾ ಅಂತ ಆರ್ಯ ಹೇಳಿದ್ದಕ್ಕೆ ಚಂದನ ಸುಮ್ಮನೆ ನಿಂತಿರ್ತಾಳೆ. ಆಗ ಹರಿ ಹೊಡೆಯೋದಕ್ಕೆ ಅಂತ ಹೋಗ್ತಾನೆ. ಆವಾಗ ಚಂದನ ಬಿಡ್ರಿ ಸುಮ್ಮನಿರ ಹರಿ ಬಿಡಿ ಅಂತ ಅಂದ್ಬಿಟ್ಟು ತನ್ನ ಕಪಾಳಕ್ಕೆ ಚ ಆರ್ಯಗೆ ಚಂದನ ಬಾರಿಸ್ತಾಳೆ. ಈ ಚಂದನ ನನಗೆ ಹೊಡಿತೀಯ ನೀನು ಅಂತ ಹೇಳಿದ್ದಕ್ಕೆ ನಿನ್ನಿಂದನೇ ಕಣೋ ಇಷ್ಟೆಲ್ಲ ಆಗ್ತಾ ಇರೋದು, ನಮ್ಮಪ್ಪ ನನ್ನಿಂದ ದೂರ ಆಗೋದಕ್ಕೆ, ನಮ್ಮಪ್ಪ ಈ ಪರಿಸ್ಥಿತಿಗೆ ಎಲ್ಲದಕ್ಕೂ ನೀನೇ ಕಾರಣ ಕಣೋ ಅಂತ ಚೆನ್ನಾಗಿ ಹೊಡಿತಾಳೆ. ಇವನ ಜೊತೆ ಏನ್ರಿ ಮಾತಂತು ಬರ್ರಿ ಅಂತ ಅಂದ್ಬಿಟ್ಟು ನನ್ನ ಹರಿ ಕರ್ಕೊಂಡು ಬರ್ತಾನೆ. ಅಲ್ಲಿ ಆರ್ಯ ಚಂದನ ಚಾನ್ಸ್ ಹೋಗ್ಬೇಡ ಹೋಗ್ಬೇಡ ಅಂತ ಕರಿತಾನೆ ಇರ್ತಾನೆ. ಚಂದನ ಹರಿ ಜೊತೆಗೆ ದಿವ್ಯಾ ಅವ್ರ ಅಪ್ಪ ಅಮ್ಮನ ಮನೆಗೆ ಬಂದು ಅಂಕಲ್ ಆಂಟಿ ಅಂತ ಕರೆದಾಗ ಅವ್ರ ಅಮ್ಮ ದಿವ್ಯಾ ಅವರಮ್ಮ, ನೀನು ತುಂಬಾ ದೊಡ್ಡ ತಪ್ಪು ಮಾಡಿಬಿಟ್ಟೆ, ಇವನು ಮಾತ್ರ ಒಳಗಡೆ ಬೇಡ ಅಂತ ಹೇಳಿದ್ದಕ್ಕೆ ಆಂಟಿ ಅದು ಅವ್ರು ನನಗೆ ಸಹಾಯ ಮಾಡೋಕೆ ಬಂದಿರೋದು ಅಂತ ಹೇಳಿದ್ದಕ್ಕೆ ಏನೇ ಆಗಲಿ ಅವನಂತೂ ನಮ್ಮ ಮನೆ ಒಳಗಡೆ ಬೇಡ ಅಂತ ಹೇಳಿದಾಗ ಚಂದನ ಮಾತ್ರ ಒಳಗಡೆ ಹೋಗ್ತಾಳೆ. ನೀವು ಇಲ್ಲೇ ಇರಿ ಅಂತ ಅಂದ್ಬಿಟ್ಟು ಅವಾಗ ಅವರು ನೀನು ದೊಡ್ಡ ತಪ್ಪು ಮಾಡಿಬಿಟ್ಟೆ, ಇವಾಗ ನಮ್ಮ ಅಳಿಯಂದ್ರಿಗೆ ನಮ್ಮ ಬೀಗರಿಗೆ ಮುಖ ತೋರ್ಸೋಕ್ಕಾಗ್ತಾ ಇಲ್ಲ ಗೊತ್ತಾ, ಎಂಥ ದೊಡ್ಡ ಕೆಲಸ ಮಾಡಿದೆ ಗೊತ್ತಾ, ಹಾಗೆ ಹೀಗೆ ಅಂತ ಹೇಳಬೇಕಾದ್ರೆ ಅವ್ರ ಯಜಮಾನ್ರು ಸುಮ್ಮನೆ ಇರು ನೀನು ಅಂತ ಹೇಳಿ, ನೋಡಮ್ಮ ಚಂದನ ನೀನು ಮಾಡಿದ ತಪ್ಪೇನೆ, ಅವನು ನಿನಗೆ ಹೆಲ್ಪ್ ಮಾಡೋಕೆ ಬಂದಿರ್ಬೋದು, ಆದರೆ ಅದು ನಮಗೆ ಬೇಕಾಗಿಲ್ಲ, ಮಗಳು ಹೇಳಿದ್ಲು ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ನಿನಗೆ ಇಲ್ಲಿರೋದಕ್ಕೆ ಚ ಜಾಗ ಕೊಡ್ತಾ ಇದ್ದೀವಿ. ಈ ವಿಷಯನೂ ಏನಾದರೂ ನಿಮ್ಮ ಅಪ್ಪಂಗೆ ಗೊತ್ತಾದರೆ ತುಂಬಾ ತೊಂದರೆ ಆಗುತ್ತೆ, ನಮ್ಮ ಮಗಳಿಗೆ ತೊಂದರೆ ಆಗುತ್ತೆ ಅಂತ ಹೇಳ್ತಾರೆ. ಸರಿ ಆಯಿತು ಆಂಟಿ, ಪರವಾಗಿಲ್ಲ, ನಾನು ಬೇರೆ ಕಡೆ ಎಲ್ಲಾದರೂ ನೋಡ್ಕೊತೀನಿ ನಿಮ್ಗೆ ಕಷ್ಟ ಆದರೆ ಅಂತ ಹೇಳಿ, ನೋಡು ಇನ್ನೂ ನಿನ್ನ ಕೊಬ್ಬು ಕರಗೇ ಇಲ್ಲ ಅಂತ ಹೇಳಿದ್ದಕ್ಕೆ, ಕೊಬ್ಬಲ್ಲ ಸುಮ್ಮನೆ ಇರೆ ನೀನು ಅಂತ ಹೇಳಿಬಿಟ್ಟು ನೀನು ಇಲ್ಲಿರ್ಬೋದಮ್ಮ ಅಂತ ಅವ್ರ ಯಜಮಾನ್ರು ಹೇಳ್ತಾರೆ. ಆಗ ಸರಿ ಆಯಿತು ಆಂಟಿ ಅಂತ ಹೇಳಿ ಹೊರಗಡೆ ಬಂದು ಹರಿ ಹತ್ರ ನೀವು ಇಲ್ಲಿಂದ ಹೊರಡಿ ಅಂತ ಹೇಳಿ ತನ್ನ ರಿಂಗನ್ನು ಕೊಡೋಕೆ ಹೋಗ್ತಾಳೆ. ಏನ್ರಿ ನಾನು ಹೋಗು ಅಂತ ಹೇಳ್ತಾ ಇದ್ದೀರಾ ಅಂತ ಹೇಳಿದ್ದಕ್ಕೆ, ಹೌದು ಹರಿ, ನೀವು ಇಲ್ಲಿದ್ದೇನು ಮಾಡ್ತೀರಾ, ಇವಾಗ ನೀವು ನನಗೋಸ್ಕರ ತುಂಬಾ ದುಡ್ಡು ಖರ್ಚು ಮಾಡಿದ್ದೀರಾ, ಸದ್ಯಕ್ಕೆ ಇದನ್ನು ಇಟ್ಕೊಂಡಿರಿ, ಪ್ಲಾಟಿನಮ್ ಇದು ಸ್ವಲ್ಪ ಜಾಸ್ತಿನೇ ದುಡ್ಡು ಬರುತ್ತೆ, ನೆಕ್ಸ್ಟ್ ಟೈಮು ನಾನೆಲ್ಲ ಸರಿ ಹೋದ್ಮೇಲೆ ಕೊಡ್ತೀನಿ ಅಂತ ಹೇಳಿದಾಗ ಹರಿಗೆ ತುಂಬಾ ಬೇಜಾರಾಗುತ್ತೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಈ ಸಂಚಿಕೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಹೇಗಾಗಿತ್ತು ಇವತ್ತಿನ ಸಂಚಿಕೆ ಅಂತ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, thank you.